ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ನೀವು ನೋಡ್ತಾ ಇದ್ದೀರಾ Sanmarga ಸುದ್ದಿ ಸಂಚಯ. ನಾನು ಶಂಶೀರ್ ಬುಡೋಳಿ. ಮೂಡ ನಿವೇಶನ ಹಂಚಿಕೆ ಕೇಸಿಗೆ ಸಂಬಂಧಿಸಿದಂತೆ ರಾಜ್ಯದ ಸಿಎಂ ಸಿದ್ದರಾಮಯ್ಯ ಇವರ ಪತ್ನಿ ಪಾರ್ವತಿಯ ತನಿಖೆ ನಡೆಸಲು ಇಡಿ ನೀಡಿದ್ದ ನೋಟಿಸ್ ಅನ್ನ ರದ್ದು ಮಾಡಿದ Karnataka ಹೈಕೋರ್ಟ್ ತೀರ್ಪನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಈ ನಿರ್ಧಾರವನ್ನ ಸಿದ್ದರಾಮಯ್ಯ ಸೋಮವಾರ ಸ್ವಾಗತಿಸಿದ್ದಾರೆ. ಈ ಐತಿಹಾಸಿಕ ಆದೇಶ ಕೇಂದ್ರ ಸರ್ಕಾರದ ಕಪಾಳಕ್ಕೆ ನ್ಯಾಯದಂಡ ಬಾರಿಸಿರುವ ತಪಾರಕೆಯಾಗಿದೆ ಎಂದವರು ಹೇಳಿದ್ದಾರೆ.
ಈ ಕುರಿತು ಎಕ್ಸ್ನಲ್ಲಿ ಬರೆದುಕೊಂಡಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಮುಡಾ ನಿವೇಶನ ಹಂಚಿಕೆ ವಿಚಾರದಲ್ಲಿ ನನ್ನ ಪತ್ನಿ ಶ್ರೀಮತಿ ಪಾರ್ವತಿಯವರ ವಿರುದ್ಧ ತನಿಖೆ ನಡೆಸಲು ಇಡಿ ಸಲ್ಲಿಸಿರುವ ಮೇಲ್ಮನವಿಯನ್ನ ಸುಪ್ರೀಂ ಕೋರ್ಟ್ ವಜಾ ಮಾಡಿದೆ. ನನ್ನ ಸುದೀರ್ಘ ರಾಜಕೀಯ ಜೀವನದಲ್ಲಿ ನಾನು ಸದಾ ಸಂವಿಧಾನ ಮತ್ತು ನೆಲದ ಕಾನೂನಿಗೆ ತಲೆಬಾಗುತ್ತಾ ಬಂದವನು. ಈ ನಂಬಿಕೆಯನ್ನ ಸುಪ್ರೀಂ ಕೋರ್ಟ್ ಆದೇಶ ಉಳಿಸಿಕೊಂಡು ಕಾಪಾಡಿದೆ ಎಂದಿದ್ದಾರೆ. ನನ್ನನ್ನು ರಾಜಕೀಯವಾಗಿ ಸೋಲಿಸಲಾಗದೆ bjp ಮತ್ತು ಅದರ ಮಿತ್ರ ಪಕ್ಷಗಳು ಸಿಬಿಐ ಮತ್ತು ಇಡಿಯಂತಹ ಸಾಂವಿಧಾನಿಕ ಸಂಸ್ಥೆಗಳನ್ನು ದುರ್ಬಳಕೆ ಮಾಡಿಕೊಂಡು ನನ್ನ ಪತ್ನಿ ಮತ್ತು ಕುಟುಂಬದ ವಿರುದ್ಧ ಆಧಾರರಹಿತ ಪ್ರಕರಣಗಳನ್ನು ರಚಿಸಿ ಕಿರುಕುಳ ನೀಡಿದವು. ಇದು ಕೇವಲ ಅಧಿಕಾರದ ದುರುಪಯೋಗವಷ್ಟೇ ಅಲ್ಲ, ಅವಮಾನಕರ ಮತ್ತು ಕೀಳುಗಾರಿಕೆಯ ಕೃತ್ಯವೂ ಆಗಿದೆ. ನಾವು ಒಡ್ಡಲ್ಪಟ್ಟ ಮಾನಸಿಕ ಸಂತಾಪವು ನಮ್ಮ ಜೀವನದಲ್ಲಿ ಶಾಶ್ವತವಾಗಿ ನೋವಿನ ಅಧ್ಯಾಯವಾಗಿ ಉಳಿಯಲಿದೆ ಎಂದಿದ್ದಾರೆ. ಇಡಿ ಬಗ್ಗೆ ನಕಾರಾತ್ಮಕ ಟೀಕೆಗಳನ್ನು ಮಾಡದಂತೆ ನ್ಯಾಯಾಲಯ ಎಚ್ಚರಿಸಿದೆ. ಹೈಕೋರ್ಟ್ನ ಏಕಸದಸ್ಯ ಪೀಠ ನೀಡಿರುವ ಆದೇಶದಲ್ಲಿ ಯಾವುದೇ ದೋಷ ಕಂಡುಬಾರದ ಹಿನ್ನೆಲೆಯಲ್ಲಿ ಅರ್ಜಿಯನ್ನು ವಜಾಗೊಳಿಸಲಾಗಿದೆ.
ಕನ್ವರ್ ಯಾತ್ರೆಯಲ್ಲಿ ಸಾಗಿ ಬಂದ ಕನ್ವಾರಿಯಾಗಳಿಗೆ ಉತ್ತರ ಪ್ರದೇಶದ ಅಮ್ರೋಹಾ ಜಿಲ್ಲೆಯ ಬಚರುಣ್ ಪ್ರದೇಶದ ಮುಸ್ಲಿಮರು ಭಾರೀ ಸ್ವಾಗತ ಕೋರುವುದರ ಜೊತೆಗೆ ಸುದ್ದಿಗೆ ಗ್ರಾಸವಾಗಿದ್ದಾರೆ. ಹಿಂದೂ ಮುಸ್ಲಿಂ ಸೌಹಾರ್ದದ ಸಂಕೇತವಾಗಿ ಇದನ್ನ ಮಾಧ್ಯಮಗಳು ಪ್ರತಿಬಿಂಬಿಸಿದೆ. ಶ್ರಾವಣ ಮಾಸದ ಈ ತಿಂಗಳಲ್ಲಿ ಉತ್ತರ ಭಾರತದ ಬಹುದೊಡ್ಡ ಧಾರ್ಮಿಕ ಕಾರ್ಯಕ್ರಮವಾಗಿ ಕನ್ವರ ಯಾತ್ರಾ ಗುರುತಿಸಿಕೊಂಡಿದೆ.
ಬಚಾರೋ ಪ್ರದೇಶದ ಪುರುಷರು, ಮಹಿಳೆಯರು ಮತ್ತು ಮಕ್ಕಳು ಭಾರೀ ಸಡಗರದಿಂದ ಕಣ್ವಾರಿಯಾಗಳನ್ನ ಸ್ವಾಗತಿಸಿದ್ದಾರೆ. ಅವರು ಬರುವ ಹಾದಿಯಲ್ಲಿ ತಂಪು ಪಾನೀಯ, ಜ್ಯೂಸ್ಗಳನ್ನು ನೀಡಿ ಸತ್ಕರಿಸಿದ್ದಾರೆ. ಕೆಲವು ಪ್ರದೇಶಗಳಲ್ಲಿ ಅವರಿಗೆ ಹೂವಿನ ಎಸಳುಗಳನ್ನು ಎಸೆಯುವ ಮೂಲಕ ಸ್ವಾಗತಿಸಲಾಗಿದೆ. ನಾವು ಪ್ರತಿ ವರ್ಷ ಅವರನ್ನು ಹೀಗೆ ಸ್ವಾಗತಿಸುತ್ತೇವೆ. ಅವರು ನಮ್ಮ ಅತಿಥಿಗಳು. ಇದು ನಮ್ಮ ಈ ಭಾಗದ ಸಂಪ್ರದಾಯ ಎಂದು ಓರ್ವ ಯುವಕ ಹೇಳಿದ್ದಾನೆ.
ಉತ್ತರ ಪ್ರದೇಶದ ಗಾಜಿಯಾಬಾದ್ನಲ್ಲಿ ಇತ್ತೀಚೆಗೆ ಕುರೇಶಿ ಬಿರಾದ್ರಿ ಸಮುದಾಯದ ರಾಷ್ಟ್ರೀಯ ಕಾನ್ಫರೆನ್ಸ್ ನಡೆದಿತ್ತು. ಇದರಲ್ಲಿ ಅದ್ದೂರಿ ಮದುವೆಗೆ ಕಡಿವಾಣ ಹಾಕುವ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ ಮತ್ತು ಆ ಹಣವನ್ನ ಸಮುದಾಯದ ಶಿಕ್ಷಣಕ್ಕೆ ವಿನಿಯೋಗಿಸಬೇಕು ಎಂದು ಕರೆ ಕೊಡಲಾಗಿದೆ.
ಮದುವೆಯಲ್ಲಿ ಅತ್ಯಂತ ಸೀಮಿತ ಊಟವನ್ನ ಬಡಿಸಲಾಗುವುದು. ಕೆಲವರು ತೋರಿಕೆಗಾಗಿ ಮಾಡುತ್ತಿರುವ ವೈಭವೋಪೇತ ಮದುವೆಯಿಂದಾಗಿ ಸಮುದಾಯದ ಬಡವರ ಪಾಲಿಗೆ ಆರ್ಥಿಕ ಹೊರೆಯಾಗುತ್ತಿದೆ. ಸಮಾಜದ ಬಡವರನ್ನ ಮೇಲೆ ತರುವ ಉದ್ದೇಶದಿಂದಲೇ ನಾವು ಈ ನಿರ್ಧಾರ ಮಾಡಿದ್ದೇವೆ. ಯಾರಾದರೂ ಇಂತಹ ಅದ್ದೂರಿ ಮದುವೆ ಮಾಡುವುದಾದರೆ ನೀವ್ಯಾರೂ ಅದರಲ್ಲಿ ಭಾಗವಹಿಸಬಾರದು ಎಂದು ಸಭೆಯಲ್ಲಿ ಕರೆ ಕೊಡಲಾಗಿದೆ. ಪ್ರವಾದಿಯವರು ಸರಳ ಮದುವೆಗೆ ಕರೆ ಕೊಟ್ಟಿದ್ದಾರೆ. ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಮದುವೆ ಮಾಡುವುದಕ್ಕೆ ಒತ್ತು ಕೊಟ್ಟಿದ್ದಾರೆ. ಆದರೆ ಮುಸ್ಲಿಮರು ಪ್ರವಾದಿಯ ಈ ಮಾತನ್ನು ಅನುಸರಿಸುತ್ತಿಲ್ಲ. ಮದುವೆ ಹೆಸರಲ್ಲಿ ಇನ್ನಿತರ ಹಲವು ಕಾರ್ಯಕ್ರಮಗಳನ್ನು ನಡೆಸುತ್ತಿದ್ದಾರೆ. ಇತ್ತೀಚೆಗೆ ಉತ್ತರ ಪ್ರದೇಶದ ಓರ್ವ ಶ್ರೀಮಂತ ಉದ್ಯಮಿ ತನ್ನಿಬ್ಬರು ಹೆಣ್ಣು ಮಕ್ಕಳಿಗೆ ಜೊತೆಯಾಗಿ ಮದುವೆ ಮಾಡಿದ್ದಲ್ಲದೆ ವರನಿಗೆ ಉಡುಗೊರೆಯಾಗಿ ಫಾರ್ಚೂನ್ ಕಾರ್ ಉಡುಗೊರೆಯಾಗಿ ನೀಡಿದ್ದಾರೆ. ಅಲ್ಲದೆ ಸೋಷಿಯಲ್ ಮೀಡಿಯಾದಲ್ಲಿ ತನ್ನ ಈ ಕೊಡುಗೆಯನ್ನು video ಮೂಲಕ ಹೇಳಿಕೊಂಡಿದ್ದಾರೆ ಎಂದು ಕುರೇಶಿ ಸಮುದಾಯದ ಮುಖಂಡರು ಸಭೆಯಲ್ಲಿ ಹೇಳಿದ್ದಾರೆ.
ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಯೋಧರಿಗೆ ಸಹಾಯ ಮಾಡಿದ್ದ 10 ವರ್ಷದ ಬಾಲಕ ಶ್ವಾನ್ ಸಿಂಗ್ ಇವರ ಧೈರ್ಯ ಮತ್ತು ದೃಢ ಸಂಕಲ್ಪವನ್ನ ಪರಿಗಣಿಸಿ ಭಾರತೀಯ ಸೇನೆಯ ಗೋಲ್ಡನ್ ಆರೋ ವಿಭಾಗ ಆತನ ಶಿಕ್ಷಣದ ವೆಚ್ಚ ಭರಿಸಲು ನಿರ್ಧಾರ ಮಾಡಿದೆ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ತಾರಾವಾಲಿ ಗ್ರಾಮದಲ್ಲಿ ಉದ್ವಿಗ್ನ ವಾತಾವರಣ ಮತ್ತು ಸುಡುವ ಬಿಸಿಲಲ್ಲಿ ಸೈನಿಕರಿಗಾಗಿ ತನ್ನ ಮನೆಯಿಂದ ನೀರು, ಹಾಲು, ಲಸ್ಸಿ ಮತ್ತು ಐಸನ್ನ ಬಾಲಕ ಶ್ವಾನ್ ಸಿಂಗ್ ತರ್ತಾ ಇದ್ದ.
ದೇಶದ ಅತ್ಯಂತ ಕಿರಿಯ ನಾಗರಿಕ ಯೋಧ ಎಂದು ಪ್ರಶಂಸಿಸಲ್ಪಟ್ಟ ಪಂಜಾಬ್ನ ಫಿರೋಜ್ಪುರ ಜಿಲ್ಲೆಯ ಮಾಮ್ಡೋಟ್ ಗ್ರಾಮದ 4ನೇ ತರಗತಿ ಶ್ವಾನ್ ಸಿಂಗ್ನನ್ನ ಭಾರತೀಯ ಸೇನೆಯು ಆಪರೇಷನ್ ಸಿಂಧೂರ್ನ ಅತ್ಯಂತ ಕಿರಿಯ ನಾಗರಿಕ ಯೋಧ ಎಂದು ಗೌರವಿಸಿದ್ದು, ಆತನ ಸಂಪೂರ್ಣ ಶಿಕ್ಷಣ ವೆಚ್ಚವನ್ನು ಭರಿಸಲು ನಿರ್ಧರಿಸಿದೆ. ಶನಿವಾರ ಫಿರೋಜ್ಪುರ ಕಂಟೋನ್ಮೆಂಟ್ನಲ್ಲಿ ನಡೆದ ಸಮಾರಂಭದಲ್ಲಿ ಶ್ವಾನ್ರನ್ನ ಸನ್ಮಾನಿಸಿದ ಪಶ್ಚಿಮ ಕಮಾಂಡ್ನ GOC in C Lieutenant General Manoj Kumar Katiyar, ಶ್ವಾನ್ನಲ್ಲಿ ನಾವು ಧೈರ್ಯವನ್ನ ಮಾತ್ರವಲ್ಲದೆ ಗಮನಾರ್ಹ ಸಾಮರ್ಥ್ಯವನ್ನು ಕಾಣುತ್ತೇವೆ. ಸೈನ್ಯವು ಪ್ರತಿ ಹಂತದಲ್ಲೂ ಆತನೊಂದಿಗೆ ನಿಲ್ಲುತ್ತದೆ ಎಂದರು. ಪ್ರವೇಶ ಶುಲ್ಕದಿಂದ ಹಿಡಿದು ಆತನ ಶಿಕ್ಷಣದ ಪ್ರತಿಯೊಂದು ವೆಚ್ಚ ನೋಡಿಕೊಳ್ಳಲಾಗುತ್ತದೆ. ಇದು ಬೆಂಬಲಕ್ಕಿಂತ ಹೆಚ್ಚಿನದಾಗಿದೆ. ಇದು ಭರವಸೆ ಮತ್ತು ಉದ್ದೇಶದಿಂದ ತುಂಬಿದ ಭವಿಷ್ಯಕ್ಕೆ ಅಡಿಪಾಯವಾಗಿದೆ ಎಂದು ಅವರು ಹೇಳಿದ್ದಾರೆ.
ಲೋಕಸಭೆಯ ವಿರೋಧ ಪಕ್ಷದ ನಾಯಕನಾಗಿ ಸದನದಲ್ಲಿ ಮಾತನಾಡುವುದು ನನ್ನ ಹಕ್ಕು, ಆದರೆ ಅದಕ್ಕೆ ಅವಕಾಶವನ್ನ ನೀಡ್ತಾ ಇಲ್ಲ ಎಂದು congress ನಾಯಕ rahul gandhi ಆರೋಪ ಮಾಡಿದ್ದಾರೆ. ಪ್ರಧಾನಿ ನರೇಂದ್ರ modi ಅವರ ವಿರುದ್ಧವೂ ಇದೇ ವೇಳೆ ಗುಡುಗಿದ rahul gandhi ಅವರು ಕೆಲವೇ ಸಮಯದಲ್ಲಿ ಸದನದಿಂದ ಓಡಿ ಹೋದರು ಎಂದಿದ್ದಾರೆ.
ಇಂದಿನಿಂದ ಮುಂಗಾರು ಅಧಿವೇಶನ ಆರಂಭವಾಗಿದೆ. ವಿರೋಧ ಪಕ್ಷಗಳ ಪ್ರತಿಭಟನೆಯಿಂದಾಗಿ ಮೊದಲ ದಿನವೇ ಎರಡನೇ ಬಾರಿ ಕಲಾಪ ಮುಂದೂಡಿಕೆಯಾದ ಅನಂತರ ರಾಹುಲ್ ಮಾಧ್ಯಮದವರೊಂದಿಗೆ ಮಾತನಾಡಿದ್ದಾರೆ. ಪಾಕಿಸ್ತಾನ ಹಾಗೂ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಉಗ್ರರ ನೆಲೆಗಳನ್ನು ಗುರಿಯಾಗಿಸಿ ಭಾರತೀಯ ಸೇನಾಪಡೆಗಳು ನಡೆಸಿದ ಆಪರೇಷನ್ ಸಿಂಧೂರ್ ಹಾಗೂ ನಂತರದ ಬೆಳವಣಿಗೆಗಳ ಕುರಿತು ಚರ್ಚೆಯಾಗಬೇಕು ಎಂದು ಒತ್ತಾಯಿಸಿ ವಿರೋಧ ಪಕ್ಷಗಳು ಲೋಕಸಭೆಯಲ್ಲಿ ಪ್ರತಿಭಟನೆ ನಡೆಸಿದವು. ಇದರಿಂದ ಗದ್ದಲ ಉಂಟಾದ ಕಾರಣ ಕಲಾಪವನ್ನು ಮುಂದೂಡಲಾಯಿತು. ಬಳಿಕ ಮಾತನಾಡಿರುವ ರಾಹುಲ್, ರಕ್ಷಣಾ ಸಚಿವ ಹಾಗೂ bjp ಯವರಿಗೆ ಮಾತನಾಡಲು ಅವಕಾಶ ನೀಡಲಾಯಿತು. ಆದರೆ ವಿರೋಧ ಪಕ್ಷಗಳ ನಾಯಕರು ಏನಾದರೂ ಹೇಳಲು ಮುಂದಾದರೆ ಅವಕಾಶ ನಿರಾಕರಿಸಲಾಯಿತು ಎಂದು ಟೀಕಿಸಿದ್ದಾರೆ. ನಾನು ವಿರೋಧ ಪಕ್ಷದ ನಾಯಕ, ಸದನದಲ್ಲಿ ಮಾತನಾಡುವುದು ನನ್ನ ಹಕ್ಕು, ಆದರೆ ಅವಕಾಶವನ್ನೇ ನೀಡಲಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಭಾರತೀಯ ಸಮಾಜಕ್ಕೆ ಮುಸ್ಲಿಂ ಮಹಿಳೆಯರ ಕೊಡುಗೆ ಎಂಬ ಧ್ಯೇಯ ವಾಕ್ಯದಡಿ ಜಮಾಅತೆ ಇಸ್ಲಾಮಿ ಹಿಂದ್ ರಾಷ್ಟ್ರೀಯ ಮಹಿಳಾ ವಿಭಾಗ ದೆಹಲಿಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿತ್ತು. ಭಾರತೀಯ ಸಮಾಜ, ಸಂಸ್ಕೃತಿ ಮತ್ತು ರಾಜಕೀಯಕ್ಕೆ ಮುಸ್ಲಿಂ ಮಹಿಳೆಯರ ಕೊಡುಗೆಯು ಕಡಿಮೆ ಗುರುತಿಗೆ ಒಳಗಾಗಿದ್ದು, ಈ ಬಗ್ಗೆ ಗಮನ ಸೆಳೆಯುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಈ ಸಭೆಯನ್ನುದ್ದೇಶಿಸಿ ಜಮಾತೆ ಇಸ್ಲಾಮಿ ಹಿಂದ್ ರಾಷ್ಟ್ರೀಯ ಕಾರ್ಯದರ್ಶಿ ರಹಮತುನ್ನಿಸಾ ಮಾತನಾಡಿದರು. ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಮತ್ತು ಉದ್ಯಮ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಭಾರತೀಯ ಮುಸ್ಲಿಂ ಮಹಿಳೆಯರು ನೀಡಿರುವ ಕೊಡುಗೆಯ ಕುರಿತಂತೆ ಪ್ರೊಫೆಸರ್ ಸಂಗೀತಾ ಸಕ್ಸೇನಾ ಬೆಳಕು ಚೆಲ್ಲಿದರು. 1857ರಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದ ಬೇಗಂ ಹಜರತ್ ಮಹಲ್ ಅವರಿಂದ ಹಿಡಿದು ಬಂಗಾಲದ ಸುಧಾರಣಾವಾದಿ ಜರಾ ಕಲೀಂವರೆಗೆ ಅವರು ವಿವಿಧ ಹೋರಾಟದ ಮಗ್ಗುಲುಗಳನ್ನು ನೆರೆದವರ ಮುಂದಿಟ್ಟರು. ಇವರು ಈ ದೇಶದ ತೆರೆಮರೆಯ ಹೀರೋಗಳಾಗಿದ್ದು, ಇವರನ್ನ ಉದ್ದೇಶಪೂರ್ವಕವಾಗಿ ಭಾರತೀಯ ಪಠ್ಯಪುಸ್ತಕದಿಂದ ಹೊರಗಿಟ್ಟು ಸಾರ್ವಜನಿಕರ ಗಮನಕ್ಕೆ ಬರದಂತೆ ಮರೆಮಾಚಲಾಗಿದೆ ಎಂದು ಹೇಳಿದರು. ಅಲಿಗಢ ಮಹಿಳಾ ಕಾಲೇಜಿನ ಸ್ಥಾಪಕರಾದ ವಾಹಿದ್ ಜಹಾನ್ ಬೇಗಂ ಅವರ ಕುರಿತಂತೆ ವಿಸ್ತೃತವಾಗಿ ಕೋಲ್ಕತ್ತಾದ ಆಲಿಯಾ ಯೂನಿವರ್ಸಿಟಿಯ ಅಸಿಸ್ಟೆಂಟ್ ಪ್ರೊಫೆಸರ್ ಡಾಕ್ಟರ್ ತುಹಿನಾ ಇಸ್ಲಾಂ ವಿವರಿಸಿದರು. ಕೊನೆಯಲ್ಲಿ ಮಾತನಾಡಿದ ರಹಮತುನ್ನಿಸಾ ಅವರು, ಎನ್ಸಿಇಆರ್ಟಿ ಪಠ್ಯಪುಸ್ತಕದಲ್ಲಿ ಮೊಘಲ್ ದೊರೆಗಳನ್ನು ಮಂದಿರ ಭಂಜಕರಂತೆ ಮತ್ತು ಕ್ರೂರಿಗಳಂತೆ ಬಿಂಬಿಸಲಾಗಿದೆ. ಆದರೆ ಅವರು ಭಾರತೀಯ ಕಲೆ, ಆಡಳಿತ ಮತ್ತು ಬಹುತ್ವಕ್ಕೆ ನೀಡಿದ ಕೊಡುಗೆಯನ್ನು ಅವಗಣಿಸಲಾಗಿದೆ ಎಂದು ಹೇಳಿದರು. ಮುಸ್ಲಿಂ ಮಹಿಳೆಯರು ಈ ದೇಶಕ್ಕೆ ಕೊಟ್ಟಿರುವ ಕೊಡುಗೆಯನ್ನು ಡಾಕ್ಯುಮೆಂಟ್ ಮಾಡಿ ಪರಿಚಯಿಸಬೇಕಾಗಿದೆ ಎಂದು ಕೂಡ ಅವರು ಹೇಳಿದರು.
ನಿನಗೆ ಉಣಿಸಲು ನಮ್ಮಲ್ಲೇನೂ ಇರಲಿಲ್ಲ, ಸಂಕಟ ಸಹಿಸಲಾಗ್ತಾ ಇಲ್ಲ, ನನ್ನ ಕಣ್ಣ ಮುಂದೆ ಕಣ್ಮುಚ್ಚಿದ ನಿನ್ನನ್ನ ನೋಡುವುದಲ್ಲದೆ ನನಗೆ ಬೇರೆ ದಾರಿಯೂ ಇರಲಿಲ್ಲ ಎಂದು ಕಣ್ಣೀರು ಹಾಕುತ್ತಾ ಗಾಜಾದ ರಜನ್ ಅಬು ಸಾಹಿರ್ ಇವರ ತಾಯಿ ಹೇಳ್ತಾ ಇದ್ದಾಗ ಸುತ್ತಲೂ ಸೇರಿದ ಎಲ್ಲರೂ ಭಾವುಕರಾದರು. ಆಹಾರವಿಲ್ಲದೆ ಎಲುಬುಗಳು ಕಾಣುವಂತಾಗಿ ಮೃತಪಟ್ಟ ಅನೇಕ ಶಿಶುಗಳ ಪೈಕಿ ಈ ರಜಾನ್ ಅಬು ಸಾಹಿರ್ ಕೂಡ ಓರ್ವನಾಗಿದ್ದ.
ನಿರಂತರ ಹಸಿವೆಯಿಂದ ಕಂಗಲಾದದ್ದು ಮತ್ತು ಅಗತ್ಯ ಔಷಧಗಳ ಅಲಭ್ಯತೆಯು ಈ ಮಗುವನ್ನ ಸಾವಿಗೆ ದೂಡಿದೆ ಎಂದು ಆ ತಾಯಿ ಹೇಳಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಪೋಷಕಾಂಶ ಕೊರತೆಯಿಂದ ಗಾಜಾದಲ್ಲಿ ಕನಿಷ್ಠ 66 ಶಿಶುಗಳು ಸಾವನ್ನಪ್ಪಿವೆ ಎಂದು ವರದಿಯಾಗಿದೆ. ಒಂದು ಕಡೆ ಗರ್ಭಿಣಿಯರಿಗೆ ಅಗತ್ಯ ಪೋಷಕಾಂಶ ಆಹಾರಗಳು ಸಿಗುತ್ತಿಲ್ಲ. ಅದರಿಂದ ಅವಧಿಗಿಂತ ಮೊದಲೇ ಪ್ರಸವವಾಗುತ್ತಿದೆ. ಶಿಶುಗಳು ಕೂಡ ಪೋಷಕಾಂಶ ಇಲ್ಲದೆ ತೂಕದ ಕೊರತೆಯೊಂದಿಗೆ ಹುಟ್ಟುತ್ತಿವೆ. ಗಾಜಾದ ಆಸ್ಪತ್ರೆಯಲ್ಲಿ 580ಕ್ಕಿಂತ ಅಧಿಕ ಶಿಶುಗಳು ಹೀಗೆ ಪೋಷಕ ಆಹಾರ ಇಲ್ಲದೆ ನರಳುತ್ತಿವೆ ಎಂದು ತಿಳಿದುಬಂದಿದೆ. ಇಸ್ರೇಲ್ ತೆರೆದ ನೆರವು ಕೇಂದ್ರಗಳಲ್ಲಿಯೇ ಇತ್ತೀಚಿನ ದಿನಗಳಲ್ಲಿ ಅತ್ಯಂತ ಹೆಚ್ಚು ಪ್ರಾಣಾಪಾಯವಾಗಿದೆ. ಇಲ್ಲಿ ಆಹಾರಕ್ಕಾಗಿ ಸೇರಿದವರ ವಿರುದ್ಧ ಇಸ್ರೇಲಿ ಯೋಧರು ಗುಂಡು ಹಾರಿಸಿ ಸಾಯಿಸುತ್ತಿದ್ದಾರೆ. ಜುಲೈ 20ರಂದು ಒಂದೇ ದಿನ 100 ಮಂದಿಯನ್ನ ಇಸ್ರೇಲಿ ಯೋಧರು ಸಾಯಿಸಿದ್ದಾರೆ ಎಂದು ವರದಿಯಾಗಿದೆ.
ಚೀನಾ ನಿರ್ಮಿತ ಬಾಂಗ್ಲಾದೇಶ ವಾಯುಪಡೆಯ ತರಬೇತಿ ಜೆಟ್ ಅಪಘಾತಕ್ಕೆ ಒಳಗಾಗಿ 16 ಮಂದಿ ಸಾವನ್ನಪ್ಪಿದ್ದಾರೆ. 100ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಈ ಪೈಕಿ ಹಲವರ ಪರಿಸ್ಥಿತಿ ಗಂಭೀರವಾಗಿದ್ದು, ಸಾವು ನೋವಿನ ಸಂಖ್ಯೆ ಹೆಚ್ಚಾಗುವ ಸಾಧ್ಯತೆ ಇದೆ.
ವಿಮಾನವು ಮೈಲ್ ಸ್ಟೋನ್ ಕಾಲೇಜ್ನ ಕ್ಯಾಂಟೀನ್ನ ಚಾವಣಿಯ ಮೇಲೆ ಬಿದ್ದಿದೆ. ವಿಮಾನವು ಇದ್ದಕ್ಕಿದ್ದಂತೆ ದೊಡ್ಡ ಶಬ್ದದೊಂದಿಗೆ ಕಟ್ಟಡಕ್ಕೆ ಡಿಕ್ಕಿ ಹೊಡೆದಿದೆ. ಇದರಿಂದಾಗಿ ಕ್ಯಾಂಪಸ್ನಲ್ಲಿರುವ ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿ ಭಯಭೀತರಾಗಿದ್ದರು ಎಂದು ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ. ದಿಯಾಬರಿಯಲ್ಲಿ ನಡೆದ ಅಪಘಾತದ ನಂತರ ಮಧ್ಯಾಹ್ನ 1:30ಕ್ಕೆ ನಾಲ್ವರು ಗಾಯಾಳುಗಳನ್ನು ಮಿಲಿಟರಿ ಆಸ್ಪತ್ರೆಗೆ ಕರೆತರಲಾಗಿದೆ ಎಂದು ಅಗ್ನಿಶಾಮಕ ದಳದ ಕರ್ತವ್ಯ ಅಧಿಕಾರಿ ಲಿಮಾ ಖಾನ್ ಪ್ರೋಥೋಮೋಲ್ಗೆ ತಿಳಿಸಿದ್ದಾರೆ. ಅಗ್ನಿಶಾಮಕ ದಳದ ಮೂರು ಘಟಕಗಳು ಇನ್ನೂ ಸ್ಥಳದಲ್ಲಿ ರಕ್ಷಣಾ ಕಾರ್ಯದಲ್ಲಿ ತೊಡಗಿವೆ. ಗಾಯಾಳುಗಳನ್ನು ಢಾಕಾ ವೈದ್ಯಕೀಯ ಕಾಲೇಜು ಆಸ್ಪತ್ರೆ, ಕುರ್ಮಿಟೋಲಾ ಜನರಲ್ ಆಸ್ಪತ್ರೆ, ಕುವೈಟ್ ಬಾಂಗ್ಲಾದೇಶ ಸ್ನೇಹ ಸರ್ಕಾರಿ ಆಸ್ಪತ್ರೆ, ಉತ್ತರ ಮಹಿಳಾ ವೈದ್ಯಕೀಯ ಕಾಲೇಜ್ ಮತ್ತು ಶಹೀದ್ ಮನ್ಸೂರ್ ಅಲಿ ವೈದ್ಯಕೀಯ ಕಾಲೇಜ್ ಆಸ್ಪತ್ರೆಗೆ ಕಳುಹಿಸಲಾಗಿದೆ.
ಇದುವೇ ಈ ಹೊತ್ತಿನ sanmarga ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga News, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga News ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.